ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, ನಂಬರ್ 1 ಚಾನಲ್ ನೀವು ನೋಡ್ತಾ ಇದ್ದೀರಾ, ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದೀರಾ, ಫಾಲೋ ಆಗಲೇಬೇಕು, ಸಬ್ಸ್ಕ್ರೈಬ್ ಆಗಲೇಬೇಕು, ಅದೇ ನಮಗೆ ಸ್ಫೂರ್ತಿ ವೀಕ್ಷಕರೇ. ಯಾಕಂದರೆ ನಾವು ಪ್ರತಿಯೊಂದು ಸುದ್ದಿ ಪ್ರಸಾರ ಮಾಡೋದು ಜನರಿಗೆ ಒಂದು ಗೊತ್ತಾಗಬೇಕು, ಯಾವ ವಿಷಯಗಳು ಯಾವ ಘಟನೆಗಳು ನಡೀತಾ ಇದ್ದಾವೆ. ಆ ನೋಡೋಗೋಸ್ಕರ ನೀವು ನಂಬರ್ 1 ಚಾನಲ್ ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿ ಕಮೆಂಟ್ ಹಾಕ್ತೀರಾ. ನೀವು ಫಾಲೋ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ವೀಕ್ಷಕರೇ. ಇವತ್ತು karnataka ರಾಜ್ಯದ ಕುರುಕ್ಷೇತ್ರವಾದ ಒಂದು ರಣತಾಂಡವಾಡುತ್ತಿರುವ ಪ್ರತಿಯೊಂದು ಪಕ್ಷದವರು ಪೈಪೋಟಿಗೆ ಇಳಿದು ಒಂದು ರಣರಂಗದ ಒಂದು ಕುರುಕ್ಷೇತ್ರ ಒಂದು ತಾನ ಮಾಡುತ್ತಿರುವ ಒಂದು ಕ್ಷೇತ್ರ ಅಂದರೆ RR Nagar ಮತ್ತು ಶಿರಾ. ಅಲ್ಲಿ karnataka ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಷ್ಟೊಂದು ಅನೇಕ ಅದ್ಭುತ ಕಾರ್ಯಗಳನ್ನು karnataka ದಲ್ಲಿ ಮಾಡಿದ್ದಾರೆ, ನಿಮಗೆ ಗೊತ್ತಿರ್ಬೋದು. ಕುಮಾರಸ್ವಾಮಿ ಅವರ ಹೆಸರು ಕೇಳಿದ ತಕ್ಷಣ ನಿಮಗೆ ಎಲ್ಲರೂ ಬಡ ಜನರ ಆಶಾ ಕಿರಣ, ಬಡ ಜನರ ಕಣ್ಮಿನಿ, ಅಂಗವಿಕಲರ ಆಶಾ ಕಿರಣ ಅವರನ್ನು ಕುಮಾರಸ್ವಾಮಿ ಅವರನ್ನು ನೋಡಿದ ತಕ್ಷಣ ಜನ ಎಷ್ಟೊಂದು ಮುಗಿಬೀಳ್ತಾರೆ, ಕುಮಾರಣ್ಣ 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 ಅಂತಾರೆ. ಅವರು ಮುಖ್ಯಮಂತ್ರಿ ಇದ್ದಾಗಲೂ ಸಹಿತ ಸಾದಾ ಸೀದಾ ಜೀವನ, ಸರ್ಕಾರಿ ವಾಹನ ಬಳಸಲಿಲ್ಲ, ಸರ್ಕಾರಿ ಯಾವುದೇ ಅಧಿಕಾರಿಗಳನ್ನ ಬಳಸಲಿಲ್ಲ, ಎಸ್ಕಾಟ್ ಗನ್ಮ್ಯಾನ್ ತೆಗೆದುಕೊಳ್ಳಲಿಲ್ಲ, ನೇರ ನಿಟ್ಟ ನೀರಿನ ಒಂದು ಎದುರೇಟು ಕೊಡುವಂಥ ಒಬ್ಬ ಅದ್ಭುತ karnataka ರಾಜ್ಯದ ಒಳ್ಳೆಯ ಒಂದು ರಾಜಕಾರಣಿ ಅಂದರೆ HD Kumaraswamy ವೀಕ್ಷಕರೇ. ಕುಮಾರಸ್ವಾಮಿ RR ನಗರದಲ್ಲಿ ಧುಮುಕಿದ್ದಾರೆ. ಅಲ್ಲಿ ಚುನಾವಣಾ ರಂಗ ಏರ್ತಾ ಇದೆ, ಮುಗಿಲು ಮುಟ್ತಾ ಇದೆ. ಆದರೆ ಅಲ್ಲಿ ಯಾವ ರೀತಿ ಮತದಾರ ಯಾರಿಗೆ ಮತ ಕೊಡ್ತಾನೆ? BJP Munirathna Congress ಬಿಟ್ಟು BJPಯಿಂದ ಧುಮುಕಿ ಯಾವ ರೀತಿ ತಮ್ಮ ಕಾರ್ಯತಂತ್ರಗಳನ್ನ ರೂಪಣೆ ಮಾಡ್ಕೋತಾರೆ. ಸರ್ಕಾರ ಅವ್ರದ್ದಿದೆ, ಬೆಂಬಲಿತ ಸರ್ಕಾರ. ಅಲ್ಲಿಯ ಸರ್ಕಾರದ karnataka ದ ಮುಖ್ಯಮಂತ್ರಿ ಯಾವ ರೂಪರೇಷೆಗಳನ್ನ ಅಲ್ಲಿ ತಂತ್ರಗಳನ್ನ ಹೆಣೆತಾರೆ. ಕುಮಾರಣ್ಣ ಏಟು ಎದುರೇಟು ಕೊಡಲಿಕ್ಕೆ ತಯಾರಾಗಿದ್ದಾರೆ. ಆದರೆ ಎಲ್ಲರ ಸದ್ದು ಗದ್ದಲವಿಲ್ಲದೆ ಮಾನವೀಯತೆಯ ಸಾಕಾರ ಮೂರ್ತಿಯಾಗಿ ಅನುಕಂಪ ಗಳಿಸುತ್ತಾ ನಾನು ನಿಮ್ಮ ಮನೆಮಗಳು ಮನೆಮಗಳು ಅಂತ DK Ravi ಅವರ ಧರ್ಮಪತ್ನಿ ಕುಸುಮಾ ಅವರು ಮನೆ ಮನೆಗೆ ತಿರುಗಾಡಿ ಅನೇಕ ಯುವತಿಯರ ಒಂದು ಪಡೆಯನ್ನೇ ತಯಾರು ಮಾಡ್ತಾ ಇದ್ದಾರೆ. ಅದನ್ನು ಅವರು ಏನು ಮಾತಾಡಿದ್ದಾರೆ ಅದನ್ನು ಸಂಪೂರ್ಣ ನಮ್ಮ ದೃಶ್ಯದಲ್ಲಿ ನೋಡ್ಬೋದು ವೀಕ್ಷಕರೇ. ಕುಮಾರಸ್ವಾಮಿ ಅವರು ಏನು ಮಾತಾಡಿದ್ದಾರೆ, ಮುನಿರತ್ನ ಯಾವ ರೀತಿ ಪ್ರಚಾರ ಮಾಡ್ತಾ ಇದ್ದಾರೆ, RR Nagar ಯಾರು ಮುಂಚೂಣಿಯಲ್ಲಿದ್ದಾರೆ, ಯಾವ ರೀತಿ ಅಲ್ಲಿ ಮತಗಳ ವಿಭಜನೆ ಆಗುತ್ತೆ, ಅಲ್ಲಿಯ ಜಾತಿ ರಾಜಕಾರಣ ಏನು, ಅಲ್ಪಸಂಖ್ಯಾತರು ಯಾವ ದಿಸೆಯಲ್ಲಿ ತೊಡಗ್ತಾ ಇದ್ದಾರೆ, ಕುಸುಮಾ ಅವರಿಗೆ ಪ್ಲಸ್ ಪಾಯಿಂಟ್ ಏನು, ಮುನಿರತ್ನ ಅವರಿಗೆ ಗೇಟ್ ಪಾಸ್ ಕೊಡ್ತಾರಾ, ಏನಾದರೂ ಕುಮಾರಸ್ವಾಮಿ ಅವರ ಪಕ್ಷನ ಅಲ್ಲಿ ಗೆಲ್ಲಿಸ್ತಾರಾ, ಅಲ್ಲಿ ಕಾದು ನೋಡಬೇಕು ನಾವು ಫಲಿತಾಂಶ ಬಂದ ನಂತರ ವೀಕ್ಷಕರೇ. ಯಾಕೆಂದರೆ ಕುಮಾರಸ್ವಾಮಿ ಸಹಿತ RR ನಗರ ತುಂಬ ಪ್ರತಿಷ್ಠೆಯನ್ನಾಗಿ ತೆಗೆದುಕೊಂಡಿದ್ದಾರೆ. ಅಲ್ಲಿ ಟಗರು ಸಿದ್ದರಾಮಯ್ಯ, DK Shivakumar ಸಹಿತ ಎರಡು ಸುತ್ತಿನ ಪ್ರಚಾರ ಕಾರ್ಯ ಆರಂಭಿಸಿದ್ದಾರೆ. ಸಾವಿರಾರು ಯುವಕರನ್ನ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಮುನಿರತ್ನ ಅವರ ವಿರೋಧಿಗಳು ಕಾಂಗ್ರೆಸ್ ಸೇರ್ತಾ ಇದ್ದಾರೆ, JDS ಸೇರ್ತಾ ಇದ್ದಾರೆ. ಮುನಿರತ್ನ ಅಲ್ಲಿ ಏಕಾಂಗಿ ಆಗ್ತಾ ಇದ್ದಾರಾ? ಮುನಿರತ್ನರಿಗೆ ಅಲ್ಲಿ ಜಾತಿ ಬೆಂಬಲ ಸಿಗ್ತಾ ಇಲ್ವಾ? ಅಲ್ಲಿ ಅವರು ಯಾವ ರೀತಿ ಕಾರ್ಯಕ್ರಮ ರೂಪಣೆ ಮಾಡ್ತಾರೆ, ಸರ್ಕಾರದ ಪ್ರಭಾವ ಬೀಳಿಸ್ಕೋತಾರ. ಕುಮಾರಸ್ವಾಮಿ ಅಲ್ಲಿ ಯಾವ ರೀತಿ ತಮ್ಮ ರಣತಂತ್ರನ ಹೆಣೆತಾರೆ, ಅಲ್ಲಿ ಯಡಿಯೂರಪ್ಪ ಯಾವ ರೀತಿ ಯೋಜನೆಗಳನ್ನು ಪ್ರಕಟಣೆ ಮಾಡ್ತಾರೆ, ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನ ಯಾವ ರೀತಿ ಅಲ್ಲಿ ಉಪಯೋಗ ಮಾಡ್ಕೋತಾರೆ. ಕುಸುಮಾ ಅವರ ಗೆಲುವಿನತ್ತ ಸಾಕ್ತಾ ಇದ್ದಾರ. ಅಲ್ಲಿ ಅರಳಿದ ಕಮಲ ಅರಳುತ್ತಾ ಏನು ಮೆವ್ವ ಹೊತ್ತ ಮಹಿಳೆ ಅಲ್ಲಿ ಜೈಬೇರಿ ಬಾರಿಸ್ತಾಳ, ಏನು ಕೈ ಹಸ್ತ ಅಲ್ಲಿ ಯಾವ ರೀತಿ ಜನ ಬೆಂಬಲ ಕೊಡ್ತಾ ಇದ್ದಾರೆ ಕುಸುಮಾ ಅವರಿಗೆ. ಕುಸುಮಾ ನಾನು ಮನೆಮಗಳು, ನಾನು ಮುಗ್ದೆ, ನನ್ನ ಮೇಲೆ ಇಲ್ಲ ಸಲ್ಲದ FIRಗಳನ್ನ ಹಾಕ್ತಾ ಇದ್ದಾರೆ, ಅನೇಕ ರೀತಿಯ ರಾಜಕೀಯ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ, ಆದರೂ ಸಹಿತ ನಾನು ಇಲ್ಲಿ ಗೆದ್ದು ಜಯಿಸಬಲ್ಲೆ ಅಂತ ಅವ್ರು ಏನು ಮಾತಾಡಿದ್ದಾರೆ ಅದನ್ನು ಸಂಪೂರ್ಣ ದೃಶ್ಯ ಇವತ್ತು ನೀವು ಲೈವ್ ಮುಖಾಂತರ ನೋಡಿ ವೀಕ್ಷಕರೇ. ಅದೇ ರೀತಿ karnataka ರಾಜ್ಯದಲ್ಲಿ ಸುದ್ದಿ ಮಾಡ್ತಾ ಇರುವ karnataka ರಾಜ್ಯದ ಜಲಸಂಪನ್ಮೂಲ ಮಂತ್ರಿ ramesh jarkiholi ಅವರ ಸುದ್ದಿಗೆ ಬರ್ತಾ ಇದ್ದೀನಿ ವೀಕ್ಷಕರೇ. ಯಾಕೆಂದರೆ RR Nagar ಮತ್ತು ಶಿರಾದಲ್ಲಿ ramesh jarkiholi ಯಾವಾಗ ಧುಮುಕ್ತಾರೆ ಜನ ಕಾಯ್ತಾ ಕೂತಿದ್ದಾರೆ. ಯಾಕೆಂದರೆ ಮುನಿರತ್ನ ಅವರು ಆತ್ಮೀಯ ಸ್ನೇಹಿತರು. ಬೈ ಎಲೆಕ್ಷನ್ದಲ್ಲಿ Gokak ದಲ್ಲಿ ಮುನಿರತ್ನ ಅನೇಕ ರೀತಿಯ ಪ್ರಚಾರ ಕಾರ್ಯತಂತ್ರಗಳನ್ನ ಮಾಡಿ ಹೋಗಿದ್ರು. ಅವರ ಪರಮ ಮಿತ್ರರು ಈಗ ramesh jarkiholi ದಿಸೆ ಯಾವ ರೀತಿಯಲ್ಲಿ ಅಲ್ಲಿ ಹೋರಾಟ ಆಗುತ್ತೆ. ಆ ಬೆಳಗಾವಿ ಜಿಲ್ಲೆಯ ಸರ್ಕಿಟ್ ಹೌಸ್ದಲ್ಲಿ ಡಾಕ್ಟರ್ ಸೋನಾಲಿ ಸರ್ನೋಬೆತ್ ಸಮಾಜ ಸೇವಕಿ ಮತ್ತು ವೈದ್ಯೆ ramesh jarkiholi ಅವರನ್ನು ಭೇಟಿಯಾಗಿ 5 ಅಂಶಗಳ ಸೂತ್ರ, ಯಾವ ಕಾರ್ಯಕ್ರಮಗಳ ಸೂತ್ರಗಳನ್ನ ramesh jarkiholi ಅವರಿಗೆ ಮುಖತ ಭೇಟಿಯಾಗಿ ಅದನ್ನು ಕೊಟ್ಟಿದ್ದಾರೆ. ಅವು ಯಾವ ಚರ್ಚೆಗಳಿವೆ ಇನ್ನು ಡಾಕ್ಟರ್ ಸೋನಾಲಿ ಸರ್ನೋಬೆತ್ತೆ ಹೇಳಬೇಕು. ramesh jarkiholi ಅದಕ್ಕೆ ಯಾವ ದಿಸೆಯಲ್ಲಿ ಕ್ರಮ ತೆಗೆದುಕೊಳ್ತಾರೆ. karnataka ರಾಜ್ಯ ಇವತ್ತು RR Nagar ಮತ್ತು ಉಪ ಚುನಾವಣೆ ಶಿರಾದತ್ತ ಗಮನ ಹರಿಸ್ತಾ ಇದೆ. ಇದರಲ್ಲಿ ಸರ್ಕಾರದ ಭವಿಷ್ಯವೂ ಅಡಗಿದೆ, ವಿರೋಧ ಪಕ್ಷಗಳ ತಂತ್ರಗಾರಿಕೆಯೂ ಅಡಗಿದೆ. ಯಾರ ಗೆಲುವು ಯಾರ ಕೊರಳಿಗೆ ಮಾಲೆ. ಇದೇ ರಾಜರಾಜೇಶ್ವರಿ ಕುಮಾರಸ್ವಾಮಿ ಏನೇನು ಮಾತಾಡಿದ್ದಾರೆ, ಸಿದ್ದರಾಮಯ್ಯ ಏನು ಮಾತಾಡಿದ್ದಾರೆ, ಮುನಿರತ್ನ ಗುಡುಗೇನು, ಕುಸುಮ ಮನೆಮಗಳಂತ ಏನು ಮಾತಾಡಿದ್ದಾರೆ, ಎಲ್ಲವನ್ನೂ ನಾವು ಇವತ್ತು ಲೈವ್ ಮುಖಾಂತರ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ನೀವು ಎಲ್ಲವನ್ನ ನೋಡಿ ಫಾಲೋ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. ಇದೇ ನಮ್ಮ ನಂಬರ್ 1 ಚಾನಲ್ದ ಆಶಯ ವೀಕ್ಷಕರೇ. ನೀವು ಸಬ್ಸ್ಕ್ರೈಬ್ ಮತ್ತು ಫಾಲೋ ಮಾಡಿದರೆ ನಮಗೆ ಸ್ಫೂರ್ತಿ ಬರುತ್ತೆ, ಒಳ್ಳೊಳ್ಳೆ ಸುದ್ದಿ ಬಿತ್ತರಿಸಲಿಕ್ಕೆ ನಮಗೆ ಒಂದು ದಾರಿಯಾಗುತ್ತೆ ವೀಕ್ಷಕರೇ. ಇದೇ ಇವತ್ತಿನ ಲೈವ್ ಪ್ರೋಗ್ರಾಮದ ವಿಶೇಷ ಕಾರ್ಯಕ್ರಮ. ನಮಸ್ಕಾರ.
ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯವಾ ಈ ಕಾಂಗ್ರೆಸ್ ನಾಯಕರು? ಅದರಿಂದ ಇದೆಲ್ಲ ಜನ ತೀರ್ಮಾನ ತಗೋತಾರೆ ಆ ಸಮಯ.
ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ FIR ದಾಖಲಾಗಿರೋದ್ರ ಬಗ್ಗೆ ಏನಾದರೂ ಮಾಹಿತಿ?
ಇಲ್ಲಿ ನೋಡಿ, FIR ಹಾಕಿರ್ತಕ್ಕಂಥದ್ದು ರಾಜಕಾರಣ ಬೆರೆಸೋದ ಅವಶ್ಯಕತೆ ಇಲ್ಲ. ಈಗ ನಾನು ನೆನ್ನೆ ಹೋದೆ, 3 ಜನದ ಮೇಲೆ ಹೋಗಬಾರ್ದು ಅಂತಕ್ಕಂಥದ್ದು ಈ ಒಂದು ಈಗಿನ ಕೋವಿಡ್ ಪರಿಸ್ಥಿತಿನಲ್ಲಿ ತೀರ್ಮಾನ ಮಾಡಿದ್ದಾರೆ.
ಕೊರೋನಾ.
ಈಗ ನಾನು ಹೋದಾಗ ನನ್ನ ಜೊತೆ ಶರವಣ ಅವರು ಬಂದರು, ಅಪ್ಪಾಜಿ ಹೋಗಿದ್ರು, ಕ್ಯಾಂಡಿಡೇಟ್ ಇದ್ದರು, ಪ್ರಕಾಶ್ ಇದ್ದರು. ನಾನು ನಮ್ಮಿಬ್ಬರು ವಿಧಾನ ಪರಿಷತ್ತಿನ ಸದಸ್ಯರಿಗೆ ನೀವು ಬರೋದು ಬೇಡ ಅಂತೇಳಿ ನಮ್ಮ ಪಕ್ಷದ ಅಧ್ಯಕ್ಷರು, ನಾನು, ಕೃಷ್ಣಮೂರ್ತಿ 3 ಜನ ಒಳಗಡೆ ಹೋದೆ.
ನಮ್ಮ ಶರವಣ ಅವ್ರು ಗಲಾಟೆ ಮಾಡ್ತಾಯಿದ್ರು ಬಂದ ಮೇಲೆ, ಏನು ಕಾಂಗ್ರೆಸ್ನವ್ರು ಅಷ್ಟೇ ಜನ ಹೋಗಿದ್ರು ಅವ್ರನ್ನೇ ಯಾಕೆ ಬಿಟ್ಟರು ಅಂತ ಹೇಳಿ. ಇವತ್ತು ಕಾನೂನನ್ನು ಉಲ್ಲಂಘನೆ ಮಾಡಿರೋದ್ರಿಂದ ಅಲ್ಲಿ FIR ಆಗಿದೆ. ಈಗ ಅಲ್ಲಿ ಅಭ್ಯರ್ಥಿ ನಾಮಿನೇಷನ್ ಹಾಕುವಾಗ ಹೋದಂಥವ್ರೇನಿದ್ದಾರೆ, ಆ ಅಭ್ಯರ್ಥಿ ಮೇಲೆ ಇವತ್ತು ಕೇಸ್ ಬುಕ್ ಮಾಡ್ತಕ್ಕಂಥದ್ದು. ಕೇಸ್ ಬುಕ್ ಮಾಡಿ ಇವತ್ತು ಕಾರ್ಯಕರ್ತನ ಎದುರಿಸ್ತಾರೆ ಪದರಿಸ್ತಾರೆ ಅಂತೇಳಿ ಏನು ತುರ್ತು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಅವರ ಹಿಂದಿನ ರಾಜಕೀಯದ ಜೀವನ ಏನಿದೆ, ಕನಕಪುರದಲ್ಲಿ ಯಾವ ರೀತಿ ನಡೆಸ್ಕೊಂಡಿದ್ದಾರೆ, ಮತ್ತು ಅವರು ಚುನಾವಣೆಗಳು ನಡೆಸ್ಬೇಕಾದ್ರೆ ಅವ್ರ ಸರ್ಕಾರ ಇದ್ದಾಗ ಯಾವ್ಯಾವ ರೀತಿ ಯಾವ್ಯಾವ ಕಾರ್ಯಕರ್ತರಿಗೆ ಪಾಪ ಭಾಳ ಕಾನೂನಾತ್ಮಕವಾಗಿ ರಕ್ಷಣೆ ಕೊಟ್ಟು ಕೆಲಸ ಮಾಡಿದ್ದಾರೆ, ಭಾಳ ಪರಿಶುದ್ಧವಾಗಿ ಇದೆಂಥದ್ದು ಅದಕ್ಕೇನು ಹೇಳ್ತಾರೆ, ಪಾರದರ್ಶಕವಾದಂಥ ಚುನಾವಣೆಗಳನ್ನ ಇವರೆಷ್ಟು ನಡೆಸಿದ್ದಾರೆ. ಇದೆಲ್ಲ ಒಂದು ರೀತಿ ಒಂದು ಸಲ ಅವಲೋಕನ ಮಾಡ್ಕೊಂಡ್ರೆ ಇದಕ್ಕೆ ಉತ್ತರ ಅವ್ರಿಗೆ ಸಿಗುತ್ತೆ.
ಸರ್, ಕಡೆಯದಾಗಿ ಪ್ರಚಾರಕ್ಕೆ ಯಾವಾಗಿಂದ ಹೋಗ್ತೀರಾ ಸರ್? RR ನಗರ ಮತ್ತು ಶಿರಾ.
ನಾನು ಇವತ್ತು ಸಾಯಂಕಾಲ ಕೊಟ್ಟಿಗೆಪಾಳ್ಯದಲ್ಲಿ ಸಭೆ ಇಟ್ಕೊಂಡಿದ್ದೇವೆ, ಮತ್ತು ಶನಿವಾರ ಸಭೆ ಇದೆ, ಭಾನುವಾರ ಸಭೆ ಇದೆ. ನಮ್ಮ ರಾಜರಾಜೇಶ್ವರಿ ನಗರ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಸೋಮವಾರದ ನಂತರ.
ಹೇಗೆ ನೀವೇ ಎಲ್ಲದಕ್ಕೂ ಕಾರಣ ಅಂತ ಹೇಳ್ಬಿಟ್ಟು ಆ ಬದುಕಿರೋರ್ನ ಬದುಕಿದ್ದೂ ಸತ್ತ ಹಾಗೆ ಮಾಡುವಂಥ ಏನು ವ್ಯವಸ್ಥೆ ನಮ್ಮಲ್ಲಿದೆ, ಬಹಳ ನೋವು ಕೊಟ್ಟಿದೆ ನನಗೆ ಅದು. ಅದು ಎಲ್ಲವನ್ನೂ ಮೀರಿ, ಆ ಎಲ್ಲ ನೋವುಗಳನ್ನು ಮೀರಿ ನಾನು ಹೆಚ್ಚಿನ ವಿದ್ಯಾಭ್ಯಾಸ, ವಿದ್ಯೆ ಒಂದು ಮಾತ್ರ ಯಾವುದೇ ನೋವನ್ನು ಮರೆಸುವಂಥ ಶಕ್ತಿ ವಿದ್ಯೆಗಿದೆ. ಸೊ ವಿದ್ಯೆಯನ್ನು ಪಡ್ಕೋಬೇಕು ಅಂತ ನಾನು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿಕೊಂಡು ಮತ್ತೆ ವಾಪಸ್ ಇದೇ ಸಮಾಜ, ಯಾವ ಸಮಾಜ ನನ್ನನ್ನು ದೂಷಿಸ್ತೋ, ನೀನೇ ಕೊಂದೆ, ನೀನೇ ಅಪರಾಧಿ, ನಿನ್ನಿಂದನೇ ಈ ಕಷ್ಟಗಳೆಲ್ಲ ಆಗಿದ್ದು ಅಂತ ಬಂತೋ, ಅದೇ ವ್ಯವಸ್ಥೆಗೆ ನಾನು ಮತ್ತೆ ವಾಪಸ್ಸಾಗಿ ಧೈರ್ಯದಿಂದ ಏನೋ ಒಂದು ಸಹಾಯಕ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾ ಅಲ್ಲಿ ನನ್ನ ನೋವುಗಳನ್ನ ಮರಿತಾ ಬಂದಿದ್ದು, ಜನಗಳಿಗೆ ಹೇಗೆ ಸಹಾಯ ಮಾಡಬಹುದು ಅನ್ನೋ ನೋವುಗಳನ್ನ ನಾನು ಮರಿತಾ ಬಂದೆ. ಸೊ ಆ ನೋವುಗಳನ್ನ ಮರಿತಾ ಇದ್ದಾಗ ನನಗೆ ರಾಜಕೀಯವಾಗಿ ಇನ್ನೂ ಹೆಚ್ಚು ಜನಗಳು ಯಾಕೆ ನಾನು ಸಹಾಯ ಮಾಡಬಾರ್ದು ಅಂತ ಅಂದಾಗ, ಈಗ ಮಹಿಳೆ ಅಂದರೆ ಬರೀ ದೈಹಿಕ ಅತ್ಯಾಚಾರದ ಬಗ್ಗೆ ಹೆಚ್ಚು ಮಾತಾಡ್ತಾರೆ, ಆದರೆ ಆ ಹೆಣ್ಮಗಳು ಮಾನಸಿಕವಾಗಿ ಹೇಗೆ ಅತ್ಯಾಚಾರಕ್ಕೆ ಹೇಗೆ ಶೋಷಣೆಗೊಳಗಾಗ್ತಾಳೆ ಅಂತ ನಾನು ಅನುಭವಿಸಿದ್ದೀನಿ. ನನಗೆ ಗೊತ್ತು ಅದು ಹೇಗೆ ನಡೆಯುತ್ತೆ, ಒಂದು ವ್ಯವಸ್ಥಿತವಾಗಿ ಹೇಗೆ ಒಂದು ಮಹಿಳೆನ ಕುಗ್ಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಆಕೆಯ ಒಂದೇನು ಕ್ಯಾರೆಕ್ಟರ್ ಅಸಾಸಿನೇಷನ್ನು ಎಷ್ಟರ ಮಟ್ಟಿಗೆ ಮಾಡ್ತಾರೆ ಅಂದರೆ ಆ ಹೆಣ್ಮಗಳು ಬದುಕಿರಲೇಬಾರ್ದು, ಆ ಹೆಣ್ಮಕ್ಳು ಮಗಳು ಇನ್ನು ನಿಂತ್ಕೊಳ್ಳೇಬಾರ್ದು, ಕೆಳಗೆ ಕುಸ್ತಿರುವಂಥ ಹೆಣ್ಮಗಳು ಮತ್ತೆ ನಿಂತ್ಕೊಂಡ್ಲೇಬಾರ್ದು ಅನ್ನೋ ವ್ಯವಸ್ಥೆ ಏನು ಸಮಾಜದಲ್ಲಿ ಮಾಡಿಕೊಟ್ಟಿದ್ದಾರೆ. ಇದೆಲ್ಲದನ್ನು ನೋಡಿ ನಾನು ಅನುಭವಿಸಿರೋದ್ರಿಂದ ನಂಗೆ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಯಾರು ನೋವನ್ನು ಅನುಭವಿಸಿರ್ತಾರೆ ಜೀವನದಲ್ಲಿ ಅವ್ರು ಮಾತ್ರ ಜನಗಳ ನೋವು, ಬೇರೆಯವ್ರ ನೋವು ಅರ್ಥ ಮಾಡ್ಕೊಳ್ಳೋಕೆ ಶಕ್ತಿ ಇರುತ್ತೆ ಹೊರತು ಜೀವನದಲ್ಲಿ ನೋವೇ ನೋಡಿಲ್ದೇ ಇರೋರಿಗೆ ನೋವೇನು ಅಂತ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಸೊ ಆ ನೋವು ಅನುಭವಿಸಿರೋದಕ್ಕೆ ನನಗೆ ಜನಗಳ ನೋವೇನಿದೆ, ಕಷ್ಟಗಳೇನಿದೆ ಅನ್ನೋದನ್ನ ನಾನು ಖಂಡಿತವಾಗ್ಲೂ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ. ಸೊ ಆ ನೋವುಗಳಿಗೆ ಈ ಮಹಿಳೆಯರು ಎಷ್ಟೋ ಸಾವಿರಾರು ಮಹಿಳೆಯರು ಸೈಲೆಂಟಾಗಿ ಏನು ನೋವು ಅನುಭವಿಸ್ತಿದ್ದಾರೆ, ಅವ್ರ ಒಳಗಡೆನೆ ಎಷ್ಟೋ ನೋವುಗಳು ಅನುಭವಿಸ್ತಿದ್ದಾರೆ, ಅವರೆಲ್ರಿಗೂ ಧನಿಯಾಗಿ ನಾನು ಕೆಲಸ ಮಾಡಬೇಕು ಅಂತ, ಜನಗಳ ಸೇವೆ ಮಾಡಬೇಕು, ಆ ಮಹಿಳೆಯರಿಗೆ ಒಂದು ಧ್ವನಿಯಾಗಿ ನಿಂತ್ಕೋಬೇಕು ಅಂತ ನಾನು ರಾಜಕೀಯಕ್ಕೆ ಬಂದಿದ್ದೀನಿ.
ಕಡ್ರಿ ಫೋಟೋ.
ನೋಡಿ ಮಾತಾಡ್ತೀನಿ ಕಮಿಷನರ್ ಕೂಡ.
Sir, sir, sir.